Hi friends, welcome back to channel. ಇಂದಿನ ಕತೆ ಸ್ವರ ಅನುರಾಗ. ಮದುವೆ ಮನೆ ಸಂಭ್ರಮದಿಂದ ಕಂಗೊಳಿಸುತ್ತಿತ್ತು. ಕೊಡಗಿನ ಮದುವೆ ಎಂದರೆ ಕೇಳಬೇಕೇ? ಮದುವೆಯ ಶಾಸ್ತ್ರಗಳನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ನಾನು ಸಡಗರದಿಂದ ಓಡಾಡುತ್ತಿದ್ದೆ. ಮೊದಲ ಬಾರಿಗೆ ಸೀರೆ ಉಟ್ಟಿರುವ ಖುಷಿ, ಅದು ಕೊಡಗಿನ ಶೈಲಿಯ ಸೀರೆ. ಅದೆಷ್ಟು ಬಾರಿ ಕನ್ನಡಿ ಎದುರು ನಿಂತು ತಿರುಗಿ ಮುರುಗಿ ನೋಡಿಕೊಂಡೆನೋ. ಸ್ವರ, ಸಾಕು ಬಾರಮ್ಮ, ಎಷ್ಟು ಹೊತ್ತು ಕನ್ನಡಿಗೆ ಅಂಟಿಕೊಂಡೇ ಇರ್ತೀಯ, ತಗೋ ಈ ಪೂಜೆಯ ಸಾಮಾನನ್ನು ಹುಡುಗಿಯ ರೂಮಿನಲ್ಲಿಟ್ಟು ಬಾ ಎಂದು ಅಮ್ಮ ಪೂಜೆಯ ತಟ್ಟೆಯನ್ನು ನನ್ನ ಕೈಗಿಟ್ಟಳು. ತಲೆ ಅಲ್ಲಾಡಿಸಿ ಅಮ್ಮ ಕೊಟ್ಟ ತಟ್ಟೆ ಪಡೆದು ಓಡಿ ಅವಸರದಲ್ಲಿದ್ದವಳಿಗೆ ಎದುರು ಬಂದವನ ಕಡೆ ಗಮನವೇ ಇರಲಿಲ್ಲ. ಅವನಿಗೆ ಡಿಕ್ಕಿ ಹೊಡೆದೇ ಬಿಟ್ಟೆ. ಪೂಜೆಯ ತಟ್ಟೆ ನೆಲದ ಪಾಲಾಯಿತು. ಅವನನ್ನೊಮ್ಮೆ ಕಣ್ಣೆತ್ತಿ ನೋಡಿದೆ. ಅನುರಾಗ್. ಅವನನ್ನು ಮೊದಲ ಬಾರಿ ಕಾಣುತ್ತಿರುವುದಲ್ಲ, ಆದರೆ ಎಷ್ಟೋ ದಿನಗಳ ನಂತರ ನೋಡುತ್ತಿರುವುದು. ನಮ್ಮ ದೂರದ ಸಂಬಂಧಿ. ಅವನ ಅಪ್ಪ ಅಮ್ಮ ನಮ್ಮ ಮನೆಗೆ ಬಂದು ಹೋಗುವುದೆಲ್ಲ ನಡೆಯುತ್ತಿತ್ತು. ಆದರೆ ಅವನೊಂದಿಗೆ ನನಗೆ ಅಷ್ಟಾಗಿ ಸಲುಗೆ ಇರಲಿಲ್ಲ. ನನ್ನನ್ನು ಕಂಡು ಹಾಯ್ ಎಂದ. ಅವನನ್ನು ಆಪಾದಮಸ್ತಕವಾಗಿ ದಿಟ್ಟಿಸಿದೆ. ಚಂದವಾಗಿ ತಯಾರಾಗಿದ್ದನು. ಒಂದಿಬ್ಬರು ಹುಡುಗಿಯರಾದರೂ ಹಿಂದೆ ಬಿದ್ದಿರುತ್ತಾರೆ. ನಾನು ಮುಗುಳ್ನಕ್ಕು ಮುಂದೆ ನಡೆದು ಬಿಟ್ಟೆ. ಮದುವೆ ಮುಗಿಯುವವರೆಗೂ ನನ್ನ ಸುತ್ತಮುತ್ತಲು ಸುಳಿದಾಡುತ್ತಲೇ ಇದ್ದ. ನನ್ನನ್ನು ಮಾತನಾಡಿಸಲು ಹವಣಿಸುತ್ತಿದ್ದ. ನಾನು ಅವನನ್ನು ಕಂಡರೂ ಕಾಣದಂತೆ ಉಳಿದು ಬಿಟ್ಟೆ. ಮದುವೆಯೆಲ್ಲ ಸರಾಗವಾಗಿ ನೆರವೇರಿತು. ಮದುವೆ ಮುಗಿಸಿ ಮನೆಗೆ ಬಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದೆ. ರಾತ್ರಿ ನನ್ನ ಬಳಿ ಬಂದಿದ್ದ ನನ್ನ ತಮ್ಮ ಸಾತ್ವಿಕ್ ನನ್ನೊಂದಿಗೆ ಹರಟುತ್ತಾ ಮಾತಿನ ಮಧ್ಯೆ, ಹೇ ಅಕ್ಕ, ಇವತ್ತು ಅನಿ ಬರ್ತಡೇ, ವಿಶ್ ಮಾಡ್ದ್ಯಾ ಎಂದಾಗ ನನ್ನ ಹುಬ್ಬುಗಳು ಮೇಲೇರಿದವು. ಯಾವ ಅನಿ ಕೇಳಿದೆ. ಅದೇ ಕಣೆ ಅನುರಾಗ್ ಎಂದನು. ಅವನೊಂದಿಗೆ ತುಸು ಹೆಚ್ಚು ಸಲಿಗೆ ನನ್ನ ತಮ್ಮನಿಗೆ. ಹ್ಞೂ ಸರಿ. ಅಯ್ಯೋ ಸರಿ ಅಂದರೆ ಏನರ್ಥ, ವಿಶ್ ಮಾಡ್ದ್ಯೋ ಇಲ್ವೋ ಮತ್ತೆ ಕೇಳಿದ ಸಾತ್ವಿಕ್. ಇಲ್ಲ, ನನ್ನದು ನಿರಾಸಾಯ ಉತ್ತರ. ಯಾಕೆ ವಿಶ್ ಮಾಡೋದಲ್ವಾ? ಅದೇನೋಮ್ಮ, ಯಾರೊಂದಿಗೂ ಬೆರೆಯುವುದಿಲ್ಲ, ಏನಿಲ್ಲ, ನಿನ್ನದೇ ಲೋಕದಲ್ಲಿರ್ತೀಯ, ಯಾಕೆ ನೀನು ಹೀಗೆ? ಅವನ ಮಾತು ಕೇಳಿ ನನ್ನ ಬಗ್ಗೆ ನನಗೆ ವಿಚಿತ್ರವೆನಿಸಿತು. ಸುಮ್ಮನೆ ಮುಖ ತಿರುಗಿಸಿ ಕೂತು ಬಿಟ್ಟೆ. ಅವನು ನನ್ನ ರೂಮಿನಿಂದ ಹೊರಹೋದ ನಂತರ ನನ್ನ ಫೋನ್ ಕೈಗೆತ್ತಿಕೊಂಡೆ. ನಾನು ನಿಜಕ್ಕೂ ವಿಚಿತ್ರನಾ? ಇವನ್ಯಾಕೋ ಹೀಗೆ ಹೇಳ್ತಾನೆ? ಹೌದು, ನನಗೆ ಸಿಕ್ಕ ಸಿಕ್ಕವರ ಜೊತೆಯೆಲ್ಲ ಬೆರೆಯುವ ಅಭ್ಯಾಸವಿಲ್ಲ. ನನ್ನ ಲೈಫ್ ನನ್ನ ರೂಲ್ಸ್. ಇವನಿಗೇನು ಸಮಸ್ಯೆ? ಇವನಿಗೆ ಮಾತ್ರ ಹೀಗನಿಸುತ್ತಾ ಅಥವಾ ಎಲ್ಲರಿಗೂ ನನ್ನ ಸ್ವಭಾವ ವಿಚಿತ್ರವೆನಿಸುತ್ತಾ ಎಂದುಕೊಂಡು ವಾಟ್ಸಪ್ ತೆಗೆದು ರಿಲೇಟಿವ್ಸ್ ಗ್ರೂಪ್ ಓಪನ್ ಮಾಡಿ ಅಲ್ಲಿದ್ದ ಅನುರಾಗ್ ನಂಬರ್ನ ಸೇವ್ ಮಾಡಿಕೊಂಡೆ. ಸಮಯ ನೋಡಿದರೆ ಹನ್ನೊಂದು ಗಂಟೆ. ಈಗ ವಿಶ್ ಮಾಡಿದರೆ ಏನೆಂದುಕೊಳ್ಳುತ್ತಾನೋ? ಇನ್ನೂ ಒಂದು ಗಂಟೆಯಲ್ಲಿ ಅವನ ಬರ್ತಡೇಯೇ ಮುಗಿದು ಹೋಗುತ್ತದೆ. ಏನು ಮಾಡೋದು ಯೋಚಿಸುತ್ತಾ ಮತ್ತು ಅರ್ಧ ಗಂಟೆಯಾಗಿತ್ತು. ಛೇ, ಏನಾದರೂ ಆಗಲಿ, ವಿಶ್ ಮಾಡಿಯೇ ಬಿಡೋಣ. ಆದರೆ ಮೆಸೇಜ್ ಮಾಡುವುದಾ ಅಥವಾ ಕಾಲ್ ಮಾಡುವುದಾ? ಮೆಸೇಜ್ ಮಾಡಲಾ? ಬೇಡ ಬೇಡ, ಅವನು ಆನ್ಲೈನಲ್ಲಿ ಇಲ್ಲದಿದ್ದರೆ ಬೆಳಗ್ಗೆ ನನ್ನ ಮೆಸೇಜ್ ನೋಡಿಬಿಟ್ಟರೆ ಶೇಪೌಟ್ ಆಗುತ್ತೆ. ಕಾಲ್ ಮಾಡಿಯೇ ವಿಶ್ ಮಾಡುತ್ತೇನೆ. ಆದರೆ ಏನಂತ ಮಾತನಾಡುವುದು? ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದರೆ ಏನೆಂದುಕೊಳ್ಳುತ್ತಾನೋ ಏನೋ ಎಂದು ಉಗುರು ಕಚ್ಚಿ ಯೋಚಿಸತೊಡಗಿದೆ. ಅಯ್ಯೋ ಸ್ವರ, ಒಂದು ವಿಶ್ ಮಾಡೋದಕ್ಕೆ ಇಷ್ಟೆಲ್ಲ ಯೋಚಿಸಬೇಕಾ? ಹೀಗೇ ಯೋಚಿಸುತ್ತಿರು ನಾಳೆ ಆಗಿಬಿಡುತ್ತೆ ಎಂದು ನನ್ನ ಬುದ್ಧಿ ಎಚ್ಚರಿಸಿತು.
ಧೈರ್ಯ ಮಾಡಿ ಅವನಿಗೆ ಫೋನಾಯಿಸಿದೆ. ನನ್ನ ಎದೆ ಬಡಿತ ಭಯದಿಂದ ಏರಿಳಿಯುತ್ತಿತ್ತು. ಯಾವ ಹುಡುಗನಿಗೂ ನಾನಾಗಿಯೇ ಕರೆ ಮಾಡಿದ್ದಿಲ್ಲ. ಅವನೊಂದಿಗೆ ಹೇಗೆ ಮಾತು ಶುರು ಮಾಡಲಿ? ಎರಡೇ ರಿಂಗಿಗೆ ತಟ್ಟನೆ ರಿಸೀವ್ ಮಾಡಿಯೇ ಬಿಟ್ಟ. ಹಲೋ ಅತ್ತಿಂದಿತ್ತ ಅವನ ಕಂಚಿನ ದನಿ ಕೇಳುತ್ತಿತ್ತು. ನನ್ನ ಬಾಯಿಂದ ಸ್ವರವೇ ಹೊರಡಲಿಲ್ಲ. ಹಲೋ ಮಾತನಾಡಿ ಮತ್ತೆ ಕೇಳಿದ. ಊಹೂಂ, ನಾನು ಉತ್ತರಿಸಲೇ ಇಲ್ಲ. ಮಾತನಾಡು ಸ್ವರಾ, ಫೋನ್ ಮಾಡಿ ಯಾಕೆ ಸುಮ್ಮನಿದ್ದೀಯಾ? ಅವನು ಹೇಳಿದಾಗ ನನಗೆ ಎಲ್ಲಿಲ್ಲದ ಅಚ್ಚರಿ. ಅಂದರೆ ಇವನು ನನ್ನ ನಂಬರನ್ನು ಮೊದಲೇ ಸೇವ್ ಮಾಡಿಕೊಂಡಿದ್ದಾನಾ? ಇವತ್ತು ನಿಮ್ಮ ಬರ್ತಡೇ ಅಲ್ವಾ, ಅದಕ್ಕೆ ವಿಶ್ ಮಾಡೋಣ ಅಂತ ಫೋನ್ ಮಾಡಿದೆ ಎಂದೆ. ಜೋರಾಗಿ ನಕ್ಕುಬಿಟ್ಟ ಅನುರಾಗ್. ವಾವ್, ತುಂಬ ಬೇಗ ನೆನಪು ಮಾಡಿಕೊಂಡಿದ್ದೀಯಾ. ಇನ್ನೂ ಐದು ನಿಮಿಷ ಕಳೆದರೆ ಹನ್ನೆರಡು ಗಂಟೆ ಆಗಿಬಿಡುತ್ತಿತ್ತು. ಅಷ್ಟರೊಳಗೆ ವಿಶ್ ಮಾಡುತ್ತೀಯಾ ಅಥವಾ ಹೀಗೆ ರಾಗ ಎಳೆಯುತ್ತಾ ಕೂರುತ್ತೀಯೋ ಎಂದಾಗ ಹ್ಯಾಪಿ ಬರ್ತ್ಡೇ. Thank you. ಕೊನೆಗೂ ನಾನೇ ಕೇಳಿ ವಿಶ್ ಮಾಡಿಸಿಕೊಂಡಂತಾಯಿತು. ಮದುವೆ ಮನೆಯಲ್ಲಿ ನಿನ್ನ ಸುತ್ತಲೇ ಇದ್ದೆ ತಾನೆ, ವಿಶ್ ಮಾಡಬಹುದಿತ್ತಲ್ಲವಾ? ಅವನ ಮಾತಿನಲ್ಲಿ ಅಳುಕಿರಲಿಲ್ಲ. ನಾನೇ ತುಸು ಹಿಂಜರಿಯುತ್ತಿದ್ದೆ. ನನಗೆ ಗೊತ್ತಿರಲಿಲ್ಲ ನಾನೇ ಲಾಸ್ಟ್ ವಿಶ್ ಅನ್ಸುತ್ತೆ ಅಲ್ವಾ? ಹೌದು, ಹಾಗೆ ಸ್ಪೆಷಲ್ ವಿಶ್ ಕೂಡ ನಿನ್ನದೇ. ಫಸ್ಟ್ ವಿಶ್ ಮಾಡುವವರು, ಲಾಸ್ಟ್ ವಿಶ್ ಮಾಡುವವರು ಯಾವಾಗಲೂ ಸ್ಪೆಷಲ್ ಎಂದು ನಕ್ಕನು. ಹೀಗೆ ಶುರುವಾಗಿತ್ತು ನಮ್ಮಿಬ್ಬರ ಮಾತುಕತೆ. ಅವನು ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ನನ್ನ ಹುಟ್ಟೂರು ಕೊಡಗು, ಆದರೆ ವಿದ್ಯಾಭ್ಯಾಸ ಮೈಸೂರಿನಲ್ಲಿ. ಮೊದಲ ವರ್ಷದ ಬಿ ಎಸ್ ಸಿ ಮುಗಿದಿತ್ತು. ಬೇಸಿಗೆ ರಜೆಗೆಂದು ಮನೆಗೆ ಬಂದಿದ್ದೆ. ನಾಡಿದ್ದು ನನ್ನ ರಜೆ ಮುಗಿದು ಮತ್ತೆ ಮೈಸೂರಿಗೆ ಹೊರಡುವವಳಿದ್ದೆ. ಅವನದ್ದು ಎಷ್ಟು ಬೇಕೋ ಅಷ್ಟೇ ಮಾತು. ನನ್ನದು ಕೂಡ ಅಂತಹದ್ದೇ ಸ್ವಭಾವ. ಐದು ನಿಮಿಷ ಮಾತನಾಡಿ ಕರೆ ತುಂಡರಿಸಿಬಿಟ್ಟೆ. ಮೈಸೂರಿಗೆ ಬಂದ ನಂತರ ಮತ್ತೆ ನನ್ನ ಓದಿನಲ್ಲಿ ತೊಡಗಿಕೊಂಡು ಬಿಟ್ಟೆ. ಅಪರೂಪಕ್ಕೊಮ್ಮೆ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಮೆಸೇಜುಗಳು ರವಾನೆಯಾಗುತ್ತಿದ್ದವು. ನನ್ನೊಂದಿಗೆ ಹರಟೆ ಹೊಡೆಯಲು ಅವನಿಗೆ ಸಮಯವಿಲ್ಲ, ನನಗೂ ಕೂಡ. ಬೆಳಗಾದರೆ ಹೊಸ ವರ್ಷ, ಹೊಸ ಕನಸುಗಳು ಬೆನ್ನತ್ತುವ ದಿನ. ಅವನ ಹುಟ್ಟುಹಬ್ಬಕ್ಕೆ ಕೊನೆಯ ವಿಶ್ ಮಾಡಿದ್ದೆ. ಹೊಸ ವರ್ಷದಲ್ಲಾದರೂ ನಾನೇ ಮೊದಲು ವಿಶ್ ಮಾಡಬೇಕು ಎಂದು ಫೋನನ್ನು ಕೈಯಲ್ಲಿ ಹಿಡಿದುಕೊಂಡು ಕಾಯುತ್ತಿದ್ದೆ. ಆದರೆ ನಾನ್ಯಾಕೆ ಅವನ ಬಗ್ಗೆ ಇಷ್ಟೊಂದು ಆಸಕ್ತಿ ಬೆಳೆಸಿಕೊಳ್ಳುತ್ತಿದ್ದೇನೆ? ಅವನು ಇಲ್ಲದ್ದು ನನಗ್ಯಾಕೆ? ಅವನು ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಷ್ಟೇ, ಅದಕ್ಕೂ ಹೆಚ್ಚಿನದ್ದು ಬೇರೇನೂ ಇಲ್ಲ ಎಂದು ಬುದ್ಧಿ ವಾದಿಸುತ್ತಿದ್ದರೂ ಮನಸ್ಸೇಕೋ ಒಪ್ಪುತ್ತಿರಲಿಲ್ಲ. ಇರಲಿ, ಒಂದು ವಿಶ್ ಮಾಡಿದರೆ ನನ್ನ ಗಂಟೇನು ಹೋಗುತ್ತೆ? ಗಂಟೆ ಹನ್ನೆರಡಾಗುತ್ತಿದ್ದಂತೆ ಹ್ಯಾಪಿ ನ್ಯೂ ಇಯರ್ ಎಂದು ಅವನಿಗೊಂದು ಸಂದೇಶ ಕಳುಹಿಸಿದೆ. ಅರೆ, ಏನು ಆಶ್ಚರ್ಯ, ಕಳುಹಿಸಿದ ತಕ್ಷಣ ಬ್ಲೂಟಿಕ್. ಅಂದರೆ ಅವನು ನನ್ನ ಮೆಸೇಜ್ಗಾಗಿಯೇ ಕಾಯುತ್ತಿದ್ದಾನಾ? ನೀನೇ ಸ್ವಲ್ಪ ಓವರ್ ಆಗಿ ಥಿಂಕ್ ಮಾಡ್ತಿದ್ದೀಯ ಸ್ವರ. ಇವತ್ತು ನ್ಯೂ ಇಯರ್, ಈ ಹೊತ್ತಲ್ಲಿ ಎಲ್ಲರ ಫೋನ್ ಅವನ ಕೈಯಲ್ಲೇ ಇರುತ್ತದೆ. ಹಾಗೆ ನೋಡಿರುತ್ತಾನೆ ಅಷ್ಟೆ. Praying that you have a truly remarkable and blessing year ahead. Happy new year to you dear ಎಂದು ಅವನಿಂದ ಮರು ಸಂದೇಶ ಬಂದಿತ್ತು. ಉಫ್, ನಾನು ಒಂದು ಸಾಲಿನಲ್ಲಿ ಕಳುಹಿಸಿದರೆ ಇವನೇನು ಇಷ್ಟುದ್ದ ಕಳಿಸಿದ್ದಾನೆ, ಜೊತೆಗೆ ಡಿಯರ್ ಬೇರೆ. ಆಗ ಶುರುವಾದ ನಮ್ಮ ಚಾಟಿಂಗ್ ಎರಡು ಗಂಟೆಯವರೆಗೂ ಸಾಗಿತ್ತು. ಮಾತು ಮಾತಿಗೂ ಸ್ಟಡೀಸ್ ಹೇಗೆ ನಡೆಯುತ್ತಿದೆ, ಎಕ್ಸಾಮ್ ಮುಗೀತಾ, ಯಾವ ಸಬ್ಜೆಕ್ಟ್ ಕಷ್ಟ ಅನಿಸುತ್ತದೆ, ಏನಾದರೂ ಹೆಲ್ಪ್ ಬೇಕಾ, ಹಾಸ್ಟೆಲ್ ಲೈಫ್ ಹೇಗಿದೆ, ಇಂತಹ ಪ್ರಶ್ನೆಗಳು. ಎರಡು ಗಂಟೆ ನಡೆದಿತ್ತು ಒಂದು ಅಫಿಷಿಯಲ್ ಚಾಟಿಂಗ್. ಅಬ್ಬಾ, ವಿಚಿತ್ರ ಹುಡುಗ, ಇನ್ನೇನು ಮಾತನಾಡಬೇಕಿತ್ತು ಸ್ವರ? ನನ್ನ ಮನಸ್ಸು ಪ್ರಶ್ನಿಸಿದಾಗ ನಾಲಿಗೆ ಕಚ್ಚಿಕೊಂಡೆ. ದಿನಗಳು ಜರುಗುತ್ತಿದ್ದವು.
ನನ್ನ ಸ್ಟಡೀಸ್ ಯಾವುದೇ ಸಮಸ್ಯೆ ಇಲ್ಲದೆ ಸಾಗುತ್ತಿತ್ತು. ನನಗೆ ಆಗಾಗ ಪೆನ್ಸಿಲ್ ಸ್ಕೆಚ್ ಮಾಡುವ ಅಭ್ಯಾಸವಿತ್ತು. ಫ್ರೀ ಸಿಕ್ಕಾಗ ಯಾವುದಾದರೂ ಚಿತ್ರ ಬಿಡಿಸುತ್ತಿದ್ದೆ. ಅಂದು ಸ್ಕೆಚ್ ಮಾಡಬೇಕೆನಿಸಿದಾಗ ನನ್ನ ಕಣ್ಣಿಗೆ ಬಿದ್ದಿದ್ದು ಅವನ ವಾಟ್ಸಪ್ ಡಿಪಿ. ಅವನದೊಂದು ಮುದ್ದಾದ ಫೋಟೋ ಹಾಕಿದ್ದ. ಬಿಳಿ ಹಾಳೆಯ ಮೇಲೆ ಅವನ ಚಿತ್ರ ಬಿಡಿಸತೊಡಗಿದ್ದೆ. ಒಂದು ಗಂಟೆಯ ಶ್ರಮದ ನಂತರ ಚಂದವಾಗಿ ಮೂಡಿ ಬಂದಿತ್ತು ಅವನ ಚಿತ್ರ. ಚಂದವಾಗಿರುವುದು ಅವನ ಚಿತ್ರವೋ ಅಥವಾ ಅವನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಚಂದವಿತ್ತು ಅಷ್ಟೆ. ರಾತ್ರಿ ಅದರ ಫೋಟೋ ತೆಗೆದು ಅವನಿಗೆ ಕಳುಹಿಸಿಯೇ ಬಿಟ್ಟೆ. ಬಹಳವೇ ಖುಷಿಯಾಗಿ ಬಿಟ್ಟ ಹುಡುಗ. ವಾವ್, ತುಂಬ ಚೆನ್ನಾಗಿ ಬಂದಿದೆ, you are a good sketcher ಎಂದು ಅವನಿಂದ ಮೆಚ್ಚುಗೆಯೊಂದು ಬಂದು ಬಿಟ್ಟಿತ್ತು. ದಿನಗಳು ಉರುಳಿ ನಾನು ಫೈನಲ್ ಇಯರ್ ತಲುಪಿದಾಗ ಒಂದು ಕಂಪನಿಗೆ ಆನ್ಲೈನ್ ಅರ್ಜಿ ಸಲ್ಲಿಸಿದ್ದೆ. ಎಲ್ಲವೂ ಆನ್ಲೈನ್ನಲ್ಲೇ ನಡೆಯುವುದಲ್ಲಿತ್ತು. ಎರಡು ಸುತ್ತು ಇಂಟರ್ವ್ಯೂ ಮುಗಿಸಿ ಕಂಪ್ಲೀಟ್ ಆಗಿತ್ತು, ಕ್ವಾಲಿಫೈ ಕೂಡ ಆಗಿದ್ದೆ. ಮೂರನೇ ಸುತ್ತು ಕಂಪ್ಲೀಟ್ ಮಾಡಿಬಿಟ್ಟರೆ ನನಗೆ ಜಾಬ್ ಪಕ್ಕ. ನನ್ನ ದುರಾದೃಷ್ಟಕ್ಕೆ ಆಗಲೇ ಕೈ ಕೊಡಬೇಕಿತ್ತೇ ನನ್ನ ಸಿಸ್ಟಮ್. ನನಗೆ ಅಳುವೇ ಬಂದಂತಾಗಿತ್ತು. ಅರ್ಧ ಗಂಟೆಯಲ್ಲಿ ಲಾಗಿನ್ ಆಗಿ ಇಂಟರ್ವ್ಯೂ ಅಟೆಂಡ್ ಮಾಡದಿದ್ದರೆ ಇಷ್ಟು ದಿನ ಪಟ್ಟ ಶ್ರಮವೆಲ್ಲ ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂತಾಗುತ್ತದೆ. ಓ ದೇವರೇ, ಏನು ಮಾಡಲಿ? ಆಗ ನನಗೆ ನೆನಪಾಗಿದ್ದು ಅನುರಾಗ್. ಹೌದು, ಅವನಿಂದ ಸಹಾಯ ಪಡೆಯಬಹುದು ಎನಿಸಿತು. ಕೂಡಲೇ ಅವನಿಗೆ ಕರೆ ಮಾಡಿದೆ. ಪ್ಲೀಸ್ ನನಗೊಂದು ಹೆಲ್ಪ್ ಮಾಡಿಕೊಡಿ, it's urgent. ನನ್ನ ಇಮೇಲ್ ಯಾಕೋ ಓಪನ್ ಆಗ್ತಿಲ್ಲ, ಅರ್ಧ ಗಂಟೆಯೊಳಗೆ ನಾನು ಲಾಗಿನ್ ಆಗಬೇಕು, ಟು do something ಎಂದು ಅಳುವಿನ ದನಿಯಲ್ಲಿ ಕೇಳಿಕೊಂಡೆ. ಓಕೆ, ಕೂಲ್ ಕೂಲ್, ಯಾಕಿಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀಯಾ? ಮೊದಲು ರಿಲ್ಯಾಕ್ಸ್ ಆಗು, ಇಲ್ಲದಿದ್ದರೆ ಇಂಟರ್ವ್ಯೂ ಹೇಗೆ ಅಟೆಂಡ್ ಮಾಡ್ತೀಯಾ? ನನಗೆ ಧೈರ್ಯ ತುಂಬಿದ ಅನುರಾಗ್. ಸರಿ, ಈಗೇನು ಮಾಡಲಿ ನಾನು? ಅವಸರದಲ್ಲಿ ಕೇಳಿದೆ. ಸಾಫ್ಟ್ವೇರ್ ಬಗ್ಗೆ ಚೆನ್ನಾಗಿ ತಿಳಿದಿದ್ದವನು ಅವನು. ಹೇಳಿದ ಹಾಗೆ ಮಾಡತೊಡಗಿದೆ. ಕೊನೆಗೂ ನನ್ನ ಇಮೇಲ್ I D open ಆಗಿತ್ತು. ಅದೆಷ್ಟೋ ಧನ್ಯವಾದಗಳನ್ನು ಹೇಳಿಯೇ ಬಿಟ್ಟೆನು ಅವನಿಗೆ. ಇಂಟರ್ವ್ಯೂ ಅಟೆಂಡ್ ಮಾಡಿ ಅಂತೂ ಜಾಬ್ ಗಿಟ್ಟಿಸಿಕೊಂಡಿದ್ದೆ. ಅಂದಿನಿಂದ ತುಸು ಸಲಿಗೆ ಬೆಳೆಯಿತು ನಮ್ಮಿಬ್ಬರ ನಡುವೆ. ಅಪರೂಪಕ್ಕೊಮ್ಮೆ ಮೆಸೇಜ್ ಮಾಡುತ್ತಿದ್ದವರು ವಾರಕ್ಕೊಮ್ಮೆ ಕರೆ ಮಾಡಿ ಮಾತನಾಡುವಷ್ಟು. ಹಾಯ್ ಒಂದು ರಾತ್ರಿ ಅವನಿಂದ ಬಂದ ಸಂದೇಶ. ಹಲೋ ಉತ್ತರ ಕಳಿಸಿದೆ. I love you ಅಂದನು. ಕಂಡು ಮಲಗಿದ್ದವಳು ದಿಗ್ಗನೆ ಎದ್ದು ಕುಳಿತು ಏಕಾಏಕಿ ಹೀಗೆ ಹೇಳಿದರೆ ಏನರ್ಥ? ಯಾಕೆ? ಯಾಕೇನಾ? ಇದೆಂಥ ಪ್ರಶ್ನೆ? ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ, ನಿನ್ನ ಉತ್ತರ ಏನು ಅಂತ ಹೇಳು ಎಂದ. ನನ್ನ ಕಣ್ಣಾರೆ ನನಗೆ ನಂಬಲಾಗಲಿಲ್ಲ. ಆಗಾಗ ಅವನ ಬಗ್ಗೆ ಮೂಡುತ್ತಿದ್ದ ಹುಚ್ಚು ಆಸಕ್ತಿಗಳನ್ನು ಕಂಡು ನನ್ನ ಮೇಲೆ ನನಗೆ ಅನುಮಾನವಿತ್ತು ವಿನಃ ಅವನಾಗೇ ನನಗೆ ಪ್ರಪೋಸ್ ಮಾಡಬಹುದು ಎಂದು ನಾನು ಕನಸಿನಲ್ಲೂ ಊಹಿಸಿರಲಿಲ್ಲ. ನಾಳೆ ಹೇಳುತ್ತೇನೆ ಎಂದು ಕಳುಹಿಸಿ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟೆ. ಆ ರಾತ್ರಿಯಿಡೀ ನನಗೆ ನಿದ್ದೆಯೇ ಹತ್ತಲಿಲ್ಲ. ಪ್ರೀತಿ ಅಂದರೆ ಹೀಗೇನಾ? ನನಗೂ ಅವನ ಬಗ್ಗೆ ಪ್ರೀತಿ ಇದೆಯಾ ಗೊತ್ತಿಲ್ಲ. ಆದರೆ ನನ್ನ ಕಷ್ಟಕ್ಕೆ ಹೆಗಲಾಗುತ್ತಾನೆಂಬ ನಂಬಿಕೆ ಇದೆ. ನನ್ನ ಭವಿಷ್ಯವನ್ನು ಉಜ್ವಲಗೊಳಿಸಲು ಜೊತೆಯಾಗುತ್ತಾನೆಂಬ ನಂಬಿಕೆ ಇದೆ. ಆ ಪ್ರೀತಿಯನ್ನೇ ನಾನು ಹೌದು, I love him. ಮರುದಿನ ಅವನ ಪ್ರೇಮ ನಿವೇದನೆಗೆ ನಾನು ಎಸ್ ಅಂತ ಉತ್ತರ ಕಳುಹಿಸಿದೆ. ಅಲ್ಲಿಂದ ಶುರುವಾಯಿತು ನಮ್ಮ ಪ್ರೇಮ ಪಯಣ. ಆದರೆ ಎಲ್ಲ ಪ್ರೇಮಿಗಳಂತೆ ಅತಿಯಾದ ನಿರೀಕ್ಷೆಗಳಿರಲಿಲ್ಲ ನಮ್ಮ ನಡುವೆ. ಅವನಿದ್ದ ಹಾಗೆ ನಾ ಸ್ವೀಕರಿಸಿದ್ದೆ, ನಾನಿದ್ದ ಹಾಗೆ ಅವನು ಸ್ವೀಕರಿಸುತ್ತಿದ್ದ. ಯಾರಿಗೋಸ್ಕರವೂ ಯಾರೂ ಬದಲಾಗಬೇಕಾಗಿರಲಿಲ್ಲ. ನನ್ನ ಓದು ಮುಗಿಸಿದ ಕೆಲಸಕ್ಕೆ ಜಾಯಿನ್ ಆದೆ. ಅವನೂ ಸಹ ದುಡಿಯುತ್ತಿದ್ದ. ಮನೆಯಲ್ಲಿ ವಧು ಅನ್ವೇಷಣೆ ಶುರುವಾಗಿತ್ತು. ಅವನ ಅಮ್ಮ ನಮ್ಮ ಮನೆಗೆ ಬಂದು ಮಾತನಾಡುವಾಗ, ನಮ್ಮ ಅನಿಗೆ ಹುಡುಗಿ ಹುಡುಕುತ್ತಿದ್ದೇವೆ, ನಿಮಗೆ ಎಲ್ಲಾದರೂ ಒಳ್ಳೆ ಸಂಬಂಧ ಗೊತ್ತಿದ್ದರೆ ಹೇಳಿ ಎಂದು ನನ್ನ ಅಮ್ಮನ ಬಳಿ ಹೇಳಿದಾಗ ಅದೇಕೋ ನಗು ಬಂದು ಬಿಟ್ಟಿತ್ತು ನನಗೆ. ಅದು ತಮಾಷೆಯಾಗಿ ತೆಗೆದುಕೊಳ್ಳುವ ವಿಷಯವಲ್ಲದಿದ್ದರೂ ನನಗೆ ನಗು ತಡೆಯಲಾಗಲಿಲ್ಲ. ಯಾಕೋ ಗೊತ್ತಿಲ್ಲ. ನನ್ನ ಫ್ರೆಂಡ್ ಮಗಳೊಬ್ಬಳಿದ್ದಾಳೆ, ತುಂಬ ಒಳ್ಳೆಯ ಹುಡುಗಿ, ಅನಿಗೆ ಸರಿಯಾಗಬಹುದು ಎಂದಳು ಅಮ್ಮ. ನಾನೆಂಥ ಅದೃಷ್ಟವಂತೆ, ನಾನು ಪ್ರೀತಿಸಿದ ಹುಡುಗನ ಮದುವೆಯ ಮಾತುಕತೆ ನಮ್ಮ ಮನೆಯಲ್ಲೇ ನಡೆಯುತ್ತಿದೆ. ಹೆಚ್ಚು ಹೊತ್ತು ಅಲ್ಲಿ ಕೂರದೆ ಎದ್ದು ನಡೆದು ಬಿಟ್ಟೆ. ಅನುರಾಗ್, ನಮ್ಮಮ್ಮ ನಿಮ್ಮಮ್ಮ ಸೇರಿಕೊಂಡು ನಿನಗೆ ಹುಡುಗಿ ಹುಡುಕುತ್ತಿದ್ದಾರೆ ಎಂದು ಅವನೆದುರು ನಿಂತು ನಕ್ಕಾಗ ಗಂಭೀರ್ಯ ತುಂಬಿಕೊಂಡು ಅವನ ಮುಖದಲ್ಲಿ, ಇದು ತಮಾಷೆ ಮಾಡುವ ವಿಷಯನಾ ಸ್ವರ? ಸ ಇನ್ನೂ ನಾವು ತಡ ಮಾಡುವಂತಿಲ್ಲ, ಮನೆಯಲ್ಲಿ ವಿಷಯ ತಿಳಿಸಬೇಕು ಎಂದನು. ನನಗೆ ಭಯವಾಗತೊಡಗಿತ್ತು. ಅಪ್ಪನ ಮೊದಲೇ ಸ್ಟ್ರಿಕ್ಟ್, ಮಾತಿಗೂ ಮುನ್ನ ಬಂದೂಕು ತೆಗೆದುಕೊಳ್ಳುತ್ತಾರೆ. ಅವರೆದುರು ಹೇಗೆ ಹೇಳುವುದು? ಅದೂ ಅಲ್ಲದೆ ಅನುರಾಗ್ ಮನೆಯವರಿಗೆಲ್ಲ ಗೊತ್ತಿರುವ ಹುಡುಗ. ಏನೇ ಹೇಳಿ ಅಪರಿಚಿತ ಹುಡುಗನನ್ನು ಕರೆತಂದು ಇವನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿಬಿಡಬಹುದು. ಆದರೆ ಮನೆಯವರಿಗೆ ಚೆನ್ನಾಗಿ ಗೊತ್ತಿರುವ ಪರಿಚಿತ ಹುಡುಗನನ್ನು ಪ್ರೀತಿಸುತ್ತೇನೆ ಎಂದು ಹೇಳುವುದು ಕಷ್ಟವೇ ಹೌದು. ಹಾಗಾದಾಗ ಎರಡು ಕುಟುಂಬಗಳ ನಡುವೆ ಬಿರುಕು ಬೀಳುವ ಸಾಧ್ಯತೆಗಳಿವೆ. ನನಗೆ ತುಂಬ ಭಯವಾಗ್ತಿತ್ತು. ಪ್ಲೀಸ್ ನೀನೇ ಏನಾದರೂ ಮಾಡಿ ಎಂದೆ. ನೀವು ಹುಡುಗಿಯರೇ ಹೀಗೆ, ಕೊನೆಯಲ್ಲಿ ಕೈ ಎತ್ತಿ ಬಿಡ್ತೀರಾ, ನಾವೇ ಎಲ್ಲ ಮುಂದೆ ನಿಷ್ಠುರರಾಗಬೇಕು. ಸರಿ ಬಿಡು, ನಾನೇ ಏನಾದರೊಂದು ಮಾಡ್ತೇನೆ. ಅವನಿಂದ ಅದೇ ಉತ್ತರ ಬರುತ್ತದೆಂದು ನನಗೆ ಗೊತ್ತಿತ್ತು. ಅದೊಂದು ದಿನ ಕೆಲಸ ಮುಗಿಸಿ ಮನೆಗೆ ವಾಪಸ್ಸಾದಾಗ ಅಚ್ಚರಿ ಕಾದಿತ್ತು. ಅನುರಾಗ್ ಅಪ್ಪ ಅಮ್ಮ ಸಮೇತ ಹೆಣ್ಣು ಕೇಳಲು ಮನೆಗೆ ಬಂದು ಬಿಟ್ಟಿದ್ದನು. ಓ ಗಾಡ್, ಅಂದರೆ ಈಗ ಎಲ್ಲರಿಗೂ ನಾವು ಪ್ರೀತಿಸುತ್ತಿರುವ ವಿಷಯ ಗೊತ್ತಾಗಿದೆ. ಹೇಗೆ ಎದುರಿಸುವುದು? ಉಗುರು ಕಚ್ಚುತ್ತಾ ಬಾಗಿಲ ಬಳಿಯೇ ನಿಂತುಬಿಟ್ಟೆ. ಸ್ವರ, ಬಾಯಿಲ್ಲಿ ನನ್ನನ್ನು ಕಂಡು ಕೂಗಿದರು ಅಪ್ಪ. ಹಿಂಜರಿಯುತ್ತಲೇ ಅವರ ಮುಂದೆ ಹೋಗಿ ನಿಂತೆ. ಅಪ್ಪ ಬದಿಯಲ್ಲಿ ಕೈ ಕಟ್ಟಿ ತಲೆ ಕೆಳಗೆ ಹಾಕಿ ನಿಂತಿದ್ದೆ. ಅನುರಾಗ್, ಹಾಗಾದರೆ ನೀವಿಬ್ಬರೂ ಪ್ರೀತಿಸುತ್ತಿರುವುದು ಅಂತಾಯಿತು. ಯಾಕೆ ಇಷ್ಟು ದಿನ ಹೇಳಲಿಲ್ಲ? ಅಪ್ಪ ಕೇಳಿದಾಗ ನಾನು ಪಿಳಿ ಪಿಳಿ ಕಣ್ಣು ಬಿಟ್ಟೆ. ಅವರಿಂದ ಇಷ್ಟು ತಣ್ಣನೆಯ ಪ್ರತಿಕ್ರಿಯೆಯನ್ನು ನಾನು ನಿರೀಕ್ಷಿಸಿರಲಿಲ್ಲ. ಅಪ್ಪ ಅದು ಎಂದು ರಾಗ ಎಳೆದೆ. ಹ್ಞೂ, ಒಳ್ಳೆಯ ಹುಡುಗಿ, ಕೈ ತುಂಬ ಸಂಬಳ, ನೀನು ವರ್ಕ್ ಮಾಡ್ತಿದ್ದೀಯ. ಖುಷಿ ವಿಷಯ ಏನಂದರೆ ಓದೋ ಟೈಮಲ್ಲಿ ಲವ್ ಅಂತ ಟೈಮ್ ವೇಸ್ಟ್ ಮಾಡಿ ನಿಮ್ಮ ಲೈಫ್ ಹಾಳು ಮಾಡಿಕೊಳ್ಳಿಲ್ಲ. ಮತ್ತೆ ಯಾವುದೋ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳಲಿಲ್ಲ. ಪ್ರೀತಿಯ ಜೊತೆ ಜೊತೆಗೆ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಿದ್ದೀರಾ. ಇನ್ನೇನು ಓಲಗ ಓದಿಸಿಯೇ ಬಿಡೋಣ ಎಂದಾಗ ನನಗಾದ ಸಂತೋಷಕ್ಕೆ ಕಣ್ಣುಗಳು ಹನಿಗೂಡಿದವು. Thanks ಅಪ್ಪ ಎಂದು ಅವರನ್ನು ಖುಷಿಯಿಂದ ಅಪ್ಪಿಕೊಂಡೆ. ಎಲ್ಲರೂ ನಮ್ಮ ಮಧ್ಯೆ ಸಮ್ಮತಿ ಸೂಚಿಸಿದರು.
ಮನೆಯ ಹಿಂದಿನ ತೋಟದಲ್ಲಿ ನಾವಿಬ್ಬರೇ ಏಕಾಂತವಾಗಿದ್ದಾಗ ನನ್ನ ಕೈ ಹಿಡಿದುಕೊಂಡ ಅನುರಾಗ್, ನೋಡಿದ್ಯಾ, ಮನೆಯವರನ್ನು ಒಪ್ಪಿಸಿದ ಕ್ರೆಡಿಟ್ ನನಗೇ ಸಲ್ಲಬೇಕು. ಇದೇ ಖುಷಿಗೆ ಏನೂ ಇಲ್ವಾ ಎಂದನು. ಅವನ ಕೆನ್ನೆಗೊಂದು ಸಿಹಿಮುತ್ತನ್ನಿಟ್ಟು ಅವನ ಎದೆ ಕೊರಗಿದೆ. I love you Anurag. ಮೊದಲ ಬಾರಿಗೆ ನಾನು I love you ಹೇಳಿದ್ದು. ಇಷ್ಟು ದಿನಗಳಲ್ಲಿ ಒಮ್ಮೆಯೂ ಬಾಯಿ ಬಿಟ್ಟು ಹೇಳಿರಲಿಲ್ಲ. ಮನೆಯಲ್ಲಿ ಒಪ್ಪದಿದ್ದರೆ ಎಂಬ ಭಯವಂತೂ ಇದ್ದೇ ಇತ್ತು ಮನದಲ್ಲಿ. ಇರಲಿ, ಮುಖ್ಯವಾದದ್ದು ಆ ಮೂರು ಪದಗಳಲ್ಲ, ನನ್ನ ಹೃದಯದ ಸಾವಿರಾರು ಭಾವನೆಗಳು. ಅಂತೂ ಇಂದು ಹೇಳುವ ಮನಸ್ಸು ಮಾಡಿದೆಯಲ್ಲ, I love you to. ಅವನೂ ಪ್ರತಿಯಾಗಿ ಅಪ್ಪಿಕೊಂಡ. ಹಕ್ಕಿಗಳ ಚಿಲಿಪಿಲಿಗುಡುತ್ತಾ ನಮ್ಮ ಯಶಸ್ವಿಯಾದ ಪ್ರೇಮಕಥೆಗೆ ಶುಭ ಕೋರಿದವು. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮಾಡಿ.